ಈ ಅಪಾರ್ಟ್ಮೆಂಟಲ್ಲಿ ಯಾವುದೂ ಫೆಸಿಲಿಟೀಸ್ ಇರಲಿಲ್ಲ. ಇವಾಗೂ ಕೂಡ ನಮ್ಗೆ ಅವ್ರು ಕೆಲಸ ಮಾಡಿಕೊಟ್ಟಿದ್ದಾರೆ. ಹಂಗಾಗಿ ಅವ್ರಿಗೆ ತುಂಬ ಕೃತಜ್ಞತೆಯನ್ನು ನಾವು ಸಲ್ಲಿಸ್ತೀವಿ.
ನಮಗೆ ದೇವರಂತ ಬಂದಂಥ somashekhar ಗೌಡರು ಈ ಕ್ಷೇತ್ರಕ್ಕೆ ಒಳ್ಳೆ ಅಭಿವೃದ್ಧಿ ಕೊಟ್ಟರು. ನಮಗೆ ತುಂಬ ಹೃದಯದಿಂದ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀವಿ.
ಧನ್ಯವಾದಗಳು. ನಮಸ್ಕಾರ, ನಾವು ಇಲ್ಲಿ ಮಂಜು ಅಂತ ನಿವಾಸಿಗಳು. ಅಂದರೆ ನಮಗೆ ಈ ಅಪಾರ್ಟ್ಮೆಂಟಲ್ಲಿ ಸರಿಯಾಗಿ ಕರೆಂಟ್ ಇರಲಿಲ್ಲ, ಮತ್ತು ರೋಡ್ಸ್ ಇರಲಿಲ್ಲ, ಮತ್ತು ಸ್ಯಾನಿಟರಿಲೈಸ್ ಏನು ಯಾವುದು ಫೆಸಿಲಿಟೀಸ್ ಇರಲಿಲ್ಲ. ಹಂಗಾಗಿ somashekhar ಸರ್ ಅವರು 5 ವರ್ಷ ಹಿಂದೆ ಅವರು ಕಾಂಗ್ರೆಸ್ಸಲ್ಲಿದ್ದರು, ಅವಾಗೂ ಕೂಡ ನಮಗೆ ಕೆಲಸ ಮಾಡಿಕೊಟ್ಟಿದ್ದಾರೆ, ಇವಾಗೂ ಕೂಡ ನಮ್ಗೆ ಅವ್ರು ಕೆಲಸ ಮಾಡಿಕೊಟ್ಟಿದ್ದಾರೆ. ಹಂಗಾಗಿ ಅವ್ರಿಗೆ ತುಂಬ ಕೃತಜ್ಞತೆಯನ್ನು ನಾವು ಸಲ್ಲಿಸ್ತೀವಿ. ಇವತ್ತು ನಾವು ನಿನ್ನೆ ಒಂದೇ ದಿವಸ ನಾವು ಸುಮಾರು 4-5 ವರ್ಷದಿಂದ ನಾವು ರೋಡು ಹಾಕ್ಸ್ಬೇಕು ಅಂತ ತುಂಬ ಓಡಾಡಿದ್ವಿ. ಹಂಗಾಗಿ ನಮಗೆ ಅದು ಅವಕಾಶ ಆಗಲಿಲ್ಲ. ಸರ್ ಹತ್ರ ಹೋಗಿ ಬಂದ್ವಿ, ಅದು ಆಗಲಿಲ್ಲ. ಮತ್ತು ನಿನ್ನೆ ಒಂದೇ ದಿವಸದಲ್ಲಿ ಸರ್ ಇಲ್ಲಮ್ಮ ಇಲ್ಲಿ ಪಕ್ಕದಲ್ಲಿ ರೋಡ್ ಹಾಕ್ತಾಯಿದ್ರು, ನಾವು ಹೋಗಿ ಕೇಳಿದ ತಕ್ಷಣವೇ ಈಗ ಇಂಜಿನಿಯರ್ ಕರ್ಕೊಂಡೋಗಿ ನೀವು ಹಾಕ್ಸ್ಕೊಳ್ಳಿ ಅಂತ ನಮಗೊಂದು ಭರವಸೆ ಕೊಟ್ಟರು.
ನುಡಿದಂತೆ ನಡೆದ್ರು, ನುಡಿದಂತೆ ನಡೆದ್ರು.
ಒಂದೇ ನುಡಿದಂತೆ ನಡೆದ್ರು ಅವರು somashekhar ಸರ್ ಅವರು.
ನಮ್ಮ somashekhar ಗೌಡ್ರು.
ಹಾಂ, ವಿಶೇಷ
ವಿಶೇಷವಾಗಿ ಒಂದು ವಿಷಯ ಹೇಳಲೇಬೇಕು. somashekhar ಗೌಡರು 4ನೇ ಬಾರಿ ಆಯ್ಕೆ ಆಗಿದ್ದಾರೆ. ಮೊದಲನೇ ಬಾರಿ ಆಯ್ಕೆ ಆಗ್ಬೇಕಾದ್ರೆ ಈ ಕ್ಷೇತ್ರ ಹೇಗಿತ್ತು ಅಂತ ಮಾಧ್ಯಮ ಮಿತ್ರರಿಗೆ ಚೆನ್ನಾಗಿ ಗೊತ್ತಿದೆ. ಈ ನಿವಾಸಿಗಳಿಗೆ, ಯಶವಂತಪುರ ನಿವಾಸಿಗಳಿಗೆ ಗೊತ್ತು, ಮಾಧ್ಯಮದವ್ರಿಗೆ ಗೊತ್ತು, ಪ್ರತಿಯೊಬ್ಬ ಮುಖಂಡರಿಗೆ ಗೊತ್ತು, ನಾಯಕರಿಗೆ ಗೊತ್ತು, ಹಾಗೂ ಎಲ್ಲ ಪಕ್ಷದ ಮುಖಂಡರ ನಾಯಕರುಗಳಿಗೆ ಚೆನ್ನಾಗಿ ಗೊತ್ತು ಹೇಗಿತ್ತು ಇದು ಪರಿಸ್ಥಿತಿ ಅಂತ. ಇವತ್ತು ಇಷ್ಟು ಪ್ರತಿಷ್ಠಿತ ಬಡಾವಣೆ ಆಗಿದೆ. ಕೆಂಗೇರಿ ಮೋರಿ ಯಾರು ನಾವು ಹೋಗಲ್ಲ ಅನ್ನುವಂಥ ಪರಿಸ್ಥಿತಿ ಇದ್ದಾಗ ನಮಗೆ ದೇವರಂತ ಬಂದಂಥ somashekhar ಗೌಡರು ಈ ಕ್ಷೇತ್ರಕ್ಕೆ ಒಳ್ಳೆ ಅಭಿವೃದ್ಧಿ ಕೊಟ್ಟರು. ನಮಗೆ ತುಂಬ ಹೃದಯದಿಂದ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀವಿ.
ಧನ್ಯವಾದಗಳು.
ಇನ್ನೂ ಭಗವಂತ ಅವರಿಗೆ ಹೆಚ್ಚಿನ ಹುದ್ದೆ ಕೊಡಲಿ, ಹೆಚ್ಚಿನ ಒಂದು ಆಯುಷ್ಯ ಕೊಡಲಿ. ಧನ್ಯವಾದಗಳು.